ಎರಡು ಸಾವಿರದ ಹದಿನೈದು ಇಪ್ಪತ್ತರಲ್ಲಿ ಆಮ್ ಆದ್ಮಿ ಪಾರ್ಟಿ ಗೆಲ್ಲಿಕ್ಕೆ ಅವರ ನಾನು ನಿಮಗೆ ಮೊನ್ನೆ ಕೂಡ ಒಂದು ಇನ್ಸಿಡೆಂಟ್ ಹೇಳಿದ್ದೆ. ನಮ್ಮ ಮನೆ ಹತ್ರ ಒಬ್ಬನು ಇಸ್ತ್ರಿ ಮಾಡೋನಿದ್ದ, he's from Bihar.
S S
ಆತ ಹದಿನೈದರಲ್ಲಿ ಹದಿನಾಲ್ಕರಲ್ಲಿ ನಾನು ಮೋದಿಗೆ ಓಟ್ ಹಾಕ್ತೀನಿ ಅಂತ ಹೇಳಿದವನು ಹದಿನೈದರಲ್ಲಿ ಹೇಳ್ದ, ಕಿರಣ್ ಬೇಡಿಗೆ ಯಾರಾದರೂ ಓಟ್ ಹಾಕ್ತಾರೇನ್ರಿ, ದಿಲ್ಲಿ ಪೊಲೀಸರ ಪ್ರತಿನಿಧಿಯಾಗಿ ಬರ್ತಾರವರು, ಅವ್ರಿಗೆ ಯಾಕೆ ಓಟ್ ಹಾಕಬೇಕು ನಾನು.
ನಲವತ್ತು ಕ್ಷೇತ್ರಗಳಿಗೆ ಬಿಜೆಪಿ ಲೀಡ್ ಇಳಿದಿದೆ. ಇಪ್ಪತ್ತೊಂಬತ್ತು ಆಮ್ ಆದ್ಮಿ ಪಕ್ಷ.
ಪೂರ್ವಾಂಚಲದ ಇಪ್ಪತ್ತೊಂಬತ್ತು ಕ್ಷೇತ್ರಗಳ ಪೈಕಿ ಇಪ್ಪತ್ತು ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆ. ಪೂರ್ವ ದೆಹಲಿಯ ಹತ್ತು ಕ್ಷೇತ್ರಗಳ ಪೈಕಿ ಏಳರಲ್ಲಿ ಬಿಜೆಪಿ ಮುನ್ನಡೆಯಲ್ಲಿದೆ. ಟ್ರೆಂಡ್ ಬದಲಾಗ್ತಾ ಇದೆ. ಬಿಜೆಪಿ ಐವತ್ತರವರೆಗೆ ಹೋಗಿತ್ತು, ಮೂವತ್ತೊಂಬತ್ತಕ್ಕೆ ಬಿಜೆಪಿಯ ಮುನ್ನಡೆಗಳು ಇಳಿಕೆ ಆಗಿವೆ. Magic number is thirty six, B J P ಮೂವತ್ತೊಂಬತ್ತು, ಆಮ್ ಆದ್ಮಿ ಪಾರ್ಟಿ ಮೂವತ್ತು. ಬಿಜೆಪಿ ಮೂವತ್ತು, ಆಮ್ ಆದ್ಮಿ ಪಾರ್ಟಿ. ಬಿಜೆಪಿಯ ಟ್ಯಾಲಿ ಐವತ್ತಕ್ಕೆ ತಲುಪಿತ್ತು, ಅದು ಮೂವತ್ತೊಂಬತ್ತಕ್ಕೆ ಇಳಿಕೆ ಆಗಿದ್ರೆ ಆಮ್ ಆದ್ಮಿ ಪಾರ್ಟಿ ಹದಿನೈದರಲ್ಲಿತ್ತು, ಮೂವತ್ತು ಸ್ಥಾನಗಳಲ್ಲಿ ಮುನ್ನಡೆ ಕಾಯ್ದುಕೊಳ್ತಾ ಇದೆ. ಆಮ್ ಆದ್ಮಿ ಪಾರ್ಟಿ ಟ್ರೆಂಡ್ಗಳಲ್ಲಿ ಮೊದಲ ಬಾರಿಗೆ ಇಪ್ಪತ್ತೇಳು ಆಮ್ ಆದ್ಮಿ ಪಾರ್ಟಿ, ನಲವತ್ತೊಂದು ಬಿಜೆಪಿ. ಚುನಾವಣಾ
ಚುನಾವಣಾ ಆಯೋಗದ ಅಧಿಕೃತ ವೆಬ್ಸೈಟ್ನಲ್ಲಿ ನಲವತ್ತೊಂದು ಕ್ಷೇತ್ರಗಳಲ್ಲಿ ಬಿಜೆಪಿ, ಇಪ್ಪತ್ತೇಳು ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಮುನ್ನಡೆ. ಎಲೆಕ್ಷನ್ ಕಮಿಷನ್ ಇದು.
ದೆಹಲಿಯಲ್ಲಿ ಬಿಜೆಪಿಯ ಕೈ ಹಿಡಿದ ಜಾಟ್ ಸಮುದಾಯ, ಜಾಟ್ ಪ್ರಭಾವ ಇರುವ ಹನ್ನೆರಡರ ಪೈಕಿ ಹತ್ತು ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆ. ನಲವತ್ತೊಂದು ಬಿಜೆಪಿ, ಇಪ್ಪತ್ತೇಳು ಆಮ್ ಆದ್ಮಿ ಪಾರ್ಟಿ. ಆಮ್ ಆದ್ಮಿ ಪಾರ್ಟಿ ತನ್ನ ಸೀಟ್ಗಳನ್ನು ಜಾಸ್ತಿ ಮಾಡ್ಕೊಳ್ತಾ ಇದೆ ಕಳೆದ ಒಂದು ಗಂಟೆಯಿಂದ. ಮುಸ್ಲಿಂ ಬಾಹುಳ್ಯದ ಹತ್ತು ಕ್ಷೇತ್ರಗಳ ಪೈಕಿ ನಾಲ್ಕರಲ್ಲಿ ಬಿಜೆಪಿ ಮುಂದಿದ್ರೆ ಆರು ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಾರ್ಟಿ ಮುಂದಿದೆ. ಹರಿಯಾಣ ಮತ್ತು ದೆಹಲಿಯ ಗಡಿ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಮುನ್ನಡೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.